ನೋಡಿ ನಮ್ಮ ಫಾರ್ಮ್ ಹೌಸ್ ಎಂಟ್ರೆನ್ಸು ಇಲ್ಲಿ ಆಲ್ರೆಡಿ ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ, ಅಂದರೆ ಇಲ್ಲಿ ದಾರಿ ಮಾಡ್ತಾ ಇದ್ದಾರೆ. ನೀರು ಹಾಕಿದ್ನಲ್ಲಮ್ಮ ನಿನ್ನೆ, ಇಲ್ಲಿ ಹಸಿ ಇದೆ ನೋಡು. ಇಲ್ಲಿ ಒಂದೆರಡು ಮೂರು ನಾಲ್ಕು ಐದು ಗಿಡದ ತನಕ ನೀರು ಯಾಕೋ ಹತ್ತುತ್ತಾ ಇಲ್ಲ ಡ್ರಿಪ್ ಪೈಪಲ್ಲಿ. ಸೊ ಇಲ್ಲೆಲ್ಲ ಹೋಗ್ತಾ ಇದೆ, ಈ ಗಿಡಕ್ಕೆಲ್ಲ ಹೋಗ್ತಿದೆ, ಆಲ್ ಸ್ಪೈಸಸ್ಗೆಲ್ಲ. ಬಟ್ ಇಲ್ಲಿ ಯಾಕೋ ಆಗ್ತಾ ಇಲ್ಲ. ಸೊ ಇದಕ್ಕೆ ಹಾಗೆ ಬಕೆಟಲ್ಲಿ ತೆಗ್ದು ಹಾಕಿದ್ವಿ, ಇವಾಗಲೂ ಅದೇ ಕೆಲಸ ಮಾಡಬೇಕು. ಇಲ್ಲಿ ನೋಡಿ ಫಸ್ಟ್ನೇ ಪಾತಿ ಯಾವ ಥರ ನೆಂದಿದೆ ಅಂತ ಹೇಳ್ಬಿಟ್ಟು. ಬರೀ ಹಾಂ ಹಾಕ್ತೀನಿ, ಬರೀ ಏನು ಡ್ರಿಪ್ಪಿನ ಪೈಪಲ್ಲಿ ಆ ಮೈಕ್ರೋ ಪೈಪ್ನ ತೆಗೆದ್ರೆ ನೋಡಿ ಈ ಥರ ಇಷ್ಟು ಸ್ಪೀಡಾಗಿ ನೀರು ಬರುತ್ತೆ. ಮತ್ತು ಇಲ್ಲಿ ಸ್ಪ್ರಿಂಕ್ಲರ್ ಕೂಡ ಓಡ್ತಾ ಇದೆ. ಇಲ್ಲೆಲ್ಲ ಅದೇ ಕೆಲಸ ಮಾಡಿದ್ದೀನಿ. ಸೊ ಇಲ್ಲಿ ನೆನ್ಕೊಂಡು ಆ ನೀರು ಅಲ್ಲಿ ಹೋಗಲಿ ಅಂತ ಹೇಳ್ಬಿಟ್ಟು ಒಂದೊಂದೇ ಪಾತಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಹಸಿಯಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲೆಲ್ಲ ತುಂಬಿ ತೆಂಗಿನ ಮರಕ್ಕೆಲ್ಲ ತುಂಬಿಕೊಂಡು ಬರ್ತಾ ಇದೆ ನೋಡಿ. ಇಲ್ಲಿ ನೋಡಿ ಈ ಸೈಡು ಪೈಪು ಇಲ್ಲಿ ಹಾಕಿರೋದ್ರಿಂದ ಆ ಕಡೆ ಸೈಡಿಗಾಗಿದೆ. ಈ ಗಿಡಕ್ಕೆ ಇಲ್ಲಿ ನೀರು ಬೀಳ್ತಾ ಇದೆಯಲ್ವ, ಸೊ ಅಷ್ಟು ಸಾಕಾಗತ್ತೆ. ಮುಳ್ಳೆಲ್ಲ ಬಟ್ಟೆಗೆ ಸಿಕ್ಕಾಕೊಳತ್ತೆ ನೋಡಿ. ಈ ಕಡೆ ಇಷ್ಟಾಗಿದೆ, ಈ ನೀರೇ ಹಸಿನೇ ಅಲ್ಲಿ ಗಂಟ ಇದಾಗತ್ತೆ. So no problem, I am very happy. ಯಾಕಂದರೆ ರೈತರಿಗೆ ಇದಕ್ಕಿಂತ ಖುಷಿ ಏನಿಲ್ಲ. ಗಿಡಗಳು ಸಂಪಾಗಿ ಆರಾಮಾಗಿ ಈ ಥರ ಚೆನ್ನಾಗಿ ನೆಂದು ತೋಟ ಎಲ್ಲ ಹಸಿ ಈ ಥರ ನೀರು ನಿಂತು ಬಿಟ್ರೆ ಖುಷಿನೋ ಖುಷಿ, ಖುಷಿನೋ ಖುಷಿ ನಮಗೆ. ಇದಕ್ಕಿಂತ ಖುಷಿ ಏನಿರತ್ತಲ್ವಾ? ಹಾಂ, ನೀವು ಹೇಳಿ ಏನಿರತ್ತೆ ಇದಕ್ಕಿಂತ ಭಾಗ್ಯ ಏನು ಬೇಕು? Full happy. ನೋಡಿ ಇಂದನೂ ತೋರಿಸ್ಕೊಂತ ಹೋಗ್ತೀನಿ. ಸ್ಪ್ರಿಂಕ್ಲರ್ ಇರೋದ್ರಿಂದ ಫುಲ್ಲು ಈ ಕಡೆ ನೀರಾಗಿದೆ. ಮತ್ತು ಇಲ್ಲೂ ಕೂಡ ಏನು ಪೈಪಲ್ಲಿ ನೀರು ಬಿಟ್ಟು ಹೋಗಿದೆ, ಅದು ಈ ಕಡೆ ಎಲ್ಲ ನೀರು ನಿಲ್ಲಿ ಅಂತ. ಅಲ್ಲೊಂದು ಎರಡು ಮೂರು ಗಿಡಕ್ಕೆ ನೀರು ಸಪ್ಲೈ ಹೆಂಗಾಗಿದೆ ನೋಡ್ಕೊಬೇಕಿಲ್ಲಿ. ಈ ನೀರು ಹಸಿಯಾಗಿ ಬರಬೇಕಷ್ಟೇ ಇದು. ಇಲ್ಲಿ ನೋಡಿ ರಾತ್ರಿ ಕರೆಂಟ್ ಹೋಗಿಲ್ಲ ಅನ್ಸುತ್ತೆ, ಅದಕ್ಕೆ ಇಷ್ಟು ಚೆನ್ನಾಗಾಗಿದೆ ನೀರು. ಕರೆಂಟ್ ಹೋಗಿದ್ರೆ ಆಗ್ತಿರ್ಲಿಲ್ಲ. ಹ್ಞೂ ಆ ಯಾವ ಚಾಕು? ಚಾಕು ಯಾವುದಿಲ್ಲಪ್ಪ. ಸೊ ನೋಡಿ ಈ ಸೈಡೆಲ್ಲ ಹಿಂಗೆ ಒಂದು ನೀರು ನಿಲ್ಲಬೇಕು. ಎಲ್ಲಿ ಬರ್ತಾ ಇದೆ ಈ ಕಡೆ ಸೈಡಿಂದಕ್ಕೆ ಅಲ್ಲಿ ಆಗ್ತಾ ಇದೆ, ಅಲ್ಲಿ ನೀರು ಹೋಗ್ತಾ ಇದೆ. ಈ ಗಿಡ ಒಂದು ಒಣಗ್ತಾ ಇದೆ, ಇಲ್ಲಿಂದ ಹರ್ಕೊಂಡ್ ಬರುತ್ತೆ ಅಂದ್ಕೊಂಡಿದ್ದೀನಿ. ಹ್ಞೂ ಪಕ್ಕದವ್ರು ಬಿಟ್ರೇ ಆ ನೀರೇ ಇಲ್ಲಿಗಾಗುತ್ತೆ. ಆದ್ರೂ ಬಿಟ್ಟರೆ ಆ ಕಡೆ ಗಿಡಕ್ಕೆ ಹೋಗುತ್ತೆ, ನೋಡೋಣ. ನೋಡಿ, ಸ್ಪ್ರಿಂಕ್ಲರ್ ಇದು ಒಂದು ಇಷ್ಟು ಸ್ಪೀಡಾಗಿ ಹೊಡಿತಾ ಇರೋದಕ್ಕೆ ಆಗಿದೆ. ಡ್ರಿಪ್ಪಲ್ಲೆಲ್ಲ ಪೈಪು ನೋಡಿ ನೋಡಿ ಎಷ್ಟು ಚಂದ ಬರ್ತಾಯಿದೆ ಬಾಳೆಗೊನೆ. ಹಿಂಗೆ ನೀರು ನಿಲ್ಲಬೇಕು, ಇಲ್ಲೂ ಕೂಡ ಹಸಿ ಆಗತ್ತಲ್ಲ ಇಲ್ಲಿ ಬಿಟ್ಟರೆ. ಹೀಗೆ ಇದೆಲ್ಲ ಪಕ್ಕದ ತೋಟದವ್ರದ್ದು ಕೂಡ ಹಿಂಗೆ ಏನು ಪೈಪಲ್ಲಿ ಸ್ಪ್ರಿಂಕ್ಲರ್ ಆನ್ ಮಾಡಿದಾಗ ಬರುತ್ತೆ. ಸೊ ಹಂಗಾಗಿ ನಾನು ಇಲ್ಲಿಗೆ ನೀರು ಹಾಯಿಸಿದ್ರೆ ಈ ಸೈಡಿಗೆಲ್ಲ ಬರುತ್ತೆ ಅಂತ ಸುಮ್ಮನೆ ಆಗಿದ್ದೀನಿ ಅಷ್ಟೇ.
ಎಸ್, ನಾನಿವಾಗ ನಿನ್ನೆ ವೀಡಿಯೋನ ಕಂಟಿನ್ಯೂಟಿ ಮಾಡ್ತಾ ಇದ್ದೀನಿ. ನಿನ್ನೆ ನೀರು ಹಾಯಿಸಿದ್ದು. ನಮ್ಮದು ಕಲ್ಭೂಮಿ ಆಗಿರೋದ್ರಿಂದ ಒನ್ ಡೇ ನೈಟ್ ಫುಲ್ಲು ನೀರು ಹೊಡೆದ್ರೆ ಒಂದದ ಚೆನ್ನಾಗಿ ನೀರಾಗತ್ತೆ. ಸೊ ಹಾಗಾಗಿ ನೀರಾಗಿದೆಯಾ ಎಲ್ಲ ಕಡೆ ಅಂತ ಚೆಕ್ ಮಾಡ್ಕೊಂಡು ಬಂದ್ವಿ. ಈಗ ಕಾಫಿ ಟೈಮ್ ಆಗಿದೆ, ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ನಾನು ಅಮ್ಮ ಕಾಫಿ ಕುಡಿತಾ ಇದ್ದೀವಿ. ಸೊ ಸ್ವಲ್ಪ ಹೊತ್ತು ನೆಮ್ಮದಿಯಾಗಿದ್ದೀವಿ ಅನ್ನೋಷ್ಟೊತ್ತಿಗೆ ಆಗಲೇ ಒಂದು ತಲೆನೋವು ಬಂತು. ಅಂದರೆ ಪಕ್ಕದ ತೋಟದವ್ರು ಬಂದ್ಬಿಟ್ಟು ಚೆಂದ ಬೈದು ಹೋದರು, ನೀವು ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಮೋಟ್ರ್ ಆನ್ ಮಾಡ್ಕೊಂಡು ನೀರು ವೇಸ್ಟ್ ಮಾಡ್ತಾಯಿದ್ದೀರಾ, ನೀರೆಲ್ಲ ಅರ್ಧ ನಮ್ಮ ತೋಟಕ್ಕೆ ಬರ್ತಾಯಿದೆ ಮತ್ತು ಕಾಲುವೆಲಿ ಹೋಗ್ತಿದೆ ಅಂತ. ಸೊ ಹಾಗಾಗಿ ಒಂದು ಸರಿ ಎಲ್ಲ ಕಡೆ ಚೆಕ್ ಮಾಡ್ಕೊತಾ ಬರ್ತಾಯಿದ್ದೀನಿ. ಅದು ಎಲ್ಲಿ ನೀರು ಹೋಗ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಅಲ್ಲಿ ಲಾಸ್ಟ್ ಮೂಲೆ ಏನಿದೆ ಅಲ್ಲಿ ಸ್ವಲ್ಪ ಹೋಲ್ ಬಿದ್ದಿತ್ತು. ಸೊ ಅಲ್ಲಿ ನೀರು ಹೋಗ್ತಾ ಇದೆ, ಅದಕ್ಕೆ ಸ್ವಲ್ಪ ವ್ಯವಸ್ಥೆ ಏನು ಬೇಕು ಮಾಡಿಬಿಟ್ಟು ಬಂದೆ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮದು ಅಂತ ಸ್ವಂತ ಇದ್ದರೆ ಅದು ಬೇರೆಯೇ ವಿಷಯ. ಒಬ್ರ ಹತ್ರ ಈಸ್ಕೋತಿದ್ದೀವಿ ಅಂದಾಗ ಇದೆಲ್ಲ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ನನಗಂತೂ ತುಂಬಾ ಬೇಜಾರಾಯಿತು. ಖುಷಿಯಾಗಿ ಬಂದೆ ನೀರಾಗಿದೆ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಅವ್ರು ಬಂದು ಹಂಗೆ ಅಂದಿದ ತಕ್ಷಣ ನೀರೇ ಕೊಡಲ್ಲ ನಾವು ಹೀಗೆಲ್ಲ ಮಾಡಿದ್ರೆ ಅಂದಿದ ತಕ್ಷಣ ಸಖತ್ ಬೇಜಾರಾಯಿತು. ಆಮೇಲೆ ನಾನು ಅಲ್ಲಿ ಹೋಗಿ ಎಲ್ಲ ಚೆಕ್ ಮಾಡ್ಕೊಬಂದೆ, ಕಾಲುವೆಲಿ ನೀರು ಹೋಗ್ತಿದೆಯೋ ಇಲ್ವೋ ಅಂತ. ಆ್ಯಕ್ಚುಲಿ ಅಲ್ಲಿ ಕಾಲುವೆಲಿ ನೀರು ಹೋಗ್ತಾಯಿದೆ, ಅದು ಚಾನಲಲ್ಲಿ ನೀರು ಬಿಟ್ಟಾಗ ನೀರು ಹೋಗುತ್ತೆ, ಅದು ಹೋಗ್ತಿದೆ. ಮತ್ತು ನಮ್ಮದು ಮಿಸ್ಟೇಕ್ ಇದೆ, ಅಂದರೆ ಅಲ್ಲೆಲ್ಲೋ ಒಂದು ಕಡೆ ಹೋಲಾಗಿರೋದ್ರಿಂದ ಅಲ್ಲಿಂದನೂ ಕೂಡ ಸ್ವಲ್ಪ ನೀರು ಹೋಗ್ತಾಯಿತ್ತು. ಸೊ ಅದನ್ನು ಹೇಗೆ ಸರಿ ಮಾಡೋದು ಏನು ಅಂತ ನೋಡಿ ಬೇಜಾರು ಹಾಕ್ಕೊಂಡು ಕೂತಿದ್ದೆ. ಅಮ್ಮ ಅಂದರು ಇದೆಲ್ಲ ಇರತ್ತೆ, ತಲೆ ಕೆಡ್ಸ್ಕೊಬೇಡ ಬಾ ಅಂತ ಹೇಳಿಬಿಟ್ಟು ಅವರೇ ದೋಸೆ ಹಾಕ್ಕೊಟ್ರು. ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ, ಚಟ್ನಿ. ಸೊ ಇವಾಗ ತಿಂಡಿ ತಿಂತಾಯಿದ್ದೀವಿ. ಅಮ್ಮ ನಿಮ್ಮೆಲ್ರಿಗೂ ತಿಂಡಿ ಕರಿತಿದ್ದಾರೆ, ಬನ್ನಿ ತಿಂಡಿ ತಿನ್ನೋಣ ಅಂತ ಹೇಳಿಬಿಟ್ಟು. ಸೊ ನಾನು ಸ್ವಲ್ಪ ಸ್ಯಾಡ್ ಆಗಿದ ತಕ್ಷಣ ಅಮ್ಮ ಚೇರಪ್ ಮಾಡ್ತಾರೆ, it's okay, ಏನೂ ಆಗಲ್ಲ, ಪರವಾಗಿಲ್ಲ, ಇದೆಲ್ಲ ಇರತ್ತೆ, ತಲೆ ಕೆಡ್ಸ್ಕೊಬೇಡ ಅಂತ.
ಹೇಳ್ಬಿಟ್ಟು.
ತಪ್ಪಾಗಿದೆ ಅಂತ ಕೈ ಕೊಟ್ಕೊಂಡು ಕೂರೋದಕ್ಕಿಂತ ಆ ತಪ್ಪಿಗೆ ಪರಿಹಾರನ ಹುಡ್ಕೊಳ್ಳೋದು ಉತ್ತಮ ಅನ್ನಿಸ್ತು. ಸೊ ಅದಕ್ಕಾಗಿ ಇವಾಗ ಎಲ್ಲೆಲ್ಲಿ ಹೋಲಾಗಿದೆ ಅದನ್ನೆಲ್ಲ ನೋಡೋಣ, ಎಲ್ಲಿ ನೀರು ಹೋಗ್ತಿದೆ ನೋಡೋಣ ಅಂತ ಹೇಳ್ಬಿಟ್ಟು ಹೊರಟೆ. ಅಷ್ಟರಲ್ಲಿ ಅಮ್ಮಂಗೆ ಅಕ್ಕಿ ಎಲ್ಲ ಮಾಡ್ಕೊಳ್ಳೋ ಕೆಲಸ ಇತ್ತು. ಅಕ್ಕಿ ಎಲ್ಲ ಕೇರಿ ಅಕ್ಕಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತಿದ್ದಾರೆ. ಅಂದರೆ ನಾವು ತೋಟದಲ್ಲಿ ಅಡುಗೆ ಮಾಡ್ಕೊಳ್ಳೋಕೆ ಅಕ್ಕಿ ತಂದಿಟ್ಟಿರ್ತೀವಲ್ಲ, ಅದು ಸ್ವಲ್ಪ ಹಾಳಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊತಿದ್ದಾರೆ. ಅಷ್ಟರಲ್ಲಿ ನಾನು ಕೂಡ ತಿಂಡಿ ತಿಂದಿದ್ದ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡೆ. ಇವಾಗ ಒಂದು ಸೈಡಿಂದ ನೋಡ್ಕೊತಾ ಬರ್ತಾಯಿದ್ದೀನಿ, ಯಾವ ಸೈಡಲ್ಲಿ ನೀರು ಪಕ್ಕದ ತೋಟದವ್ರಿಗೆ ಹೋಗ್ತಾಯಿದೆ ಮತ್ತು ಕಾಲುವೆಗೆ ಹೋಗ್ತಿದೆ ಅಂತ ಹೇಳ್ಬಿಟ್ಟು.
ಒಂದೊಂದೇ ಬದನ ಚೆಕ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಅದಕ್ಕೆ ಇವತ್ತು ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ಇದ್ದು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಒಂದೊಂದೇ ಪಾತಿನ ಈ ಥರ ನೋಡ್ಕೊತಾ ಬರ್ತಾಯಿದ್ದೀನಿ. ಆಲ್ರೆಡಿ ನಮ್ಮದು ಕಲ್ಲು ಭೂಮಿ ಆಗಿರೋದ್ರಿಂದ ಏನಾಗಿದೆ ಅಂದರೆ ಭೂಮಿ ಎಲ್ಲ ನೀರನ್ನು ಹೀರ್ಕೋತಾ ಇದೆ. ಗಸಿ ನೀರು ಏನಿದೆ ಅದಷ್ಟೇ ಪಕ್ಕದ ತೋಟಕ್ಕೆ ಹೋಗ್ತಾ ಇದೆ. ಅದು ಅವ್ರು ನೀರು ಹಾಯಿಸ್ದಾಗಲೂ ಕೂಡ ಹೋಗುತ್ತೆ. ಬಟ್ ಅವರು ಅಂದರೆ ಅವರ ಚಿಕ್ಕಪ್ಪ ಅವ್ರದ್ದಕ್ಕೇನೋ ನೀರು ಹಾಯಿಸ್ದಾಗ ಮೇಲಿಂದ ಗಸಿ ನೀರೇನು ಬರುತ್ತೆ ಬರುತ್ತೆ. ಆದರೆ ಸ್ವಂತದ್ದು ಅವ್ರದ್ದು ಏನು ಪ್ರಾಬ್ಲಮ್ ಆಗಲ್ಲ, ನಮಗೆ ಅಲ್ವಾ ಅವ್ರು ಹೇಳೋದು. ಸೊ ನೋಡಿ, ಈ ಕಾಲುವೆಲಿ ಗಸಿ ನೀರೆಲ್ಲ ಹೋಗುತ್ತೆ. ಅವರು ಟ್ರಂಚ್ ಹೊಡ್ಸಿದ್ದಾರೆ, ಒಂದು ಸೈಡ್ ಮಾತ್ರ ನೀರು ಬರಬಾರ್ದು ಅಂತ ಹೇಳ್ಬಿಟ್ಟು. ಅವರು ಸ್ಪ್ರಿಂಕ್ಲರ್ ಆನ್ ಮಾಡಿದಾಗ ನಮ್ಮ ಗಿಡಕ್ಕೂ ಬೀಳುತ್ತೆ. ಅವ್ರು ಏನಂತಾರೆ, ಶೀತ ಆಗುತ್ತೆ ಇಷ್ಟೆಲ್ಲ ನೀರು ಬಂದು ನಿಂತರೆ, ಸೊ ಹೀಗೆಲ್ಲ ಆದರೆ ನಾವು ನೀರು ಕೊಡಲ್ಲ ಅಂತೆಲ್ಲ ಹೇಳಿದ್ರು. ನನಗಂತೂ ಗಾಬರಿನೇ ಆಗೋಯ್ತು, ಏನಪ್ಪ ಹಿಂಗೆ ಅಂತಿದ್ದಾರೆ ಅಂತ. ಸೊ ಅದನ್ನೆಲ್ಲ ಒಂದು ಸರಿ ಕ್ರಾಸ್ ಚೆಕ್ ಮಾಡಿಕೊಂಡು ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಒನ್ ಓ ಕ್ಲಾಕ್ ಆದರೂ ಇಲ್ಲೇ ಇದ್ದು ಎಲ್ಲನೂ ಒಂದು ಕಡೆಯಿಂದ ನೋಡ್ಕೊತ ಬರ್ತಾಯಿದ್ದೀವಿ. ಸೊ ಆಗಿರೋ ತಪ್ಪನ್ನು ಸರಿ ಮಾಡ್ಕೊಳ್ಳೋಣ, ನಮ್ಮಿಂದ ತಪ್ಪಾಗಿದೆ ಅಂದಮೇಲೆ ನಾವೇ ತಾನೇ ಅದ್ರ ಜವಾಬ್ದಾರಿ ತೊಗೋಬೇಕು. ಸೊ it's okay, ಇದೆಲ್ಲ ಲೈಫಲ್ಲಿ ಇದ್ದಿದ್ದೆ ಅಂತ ಹೇಳ್ಕೊಂಡು ಹಾಗೆ ನನಗೆ ನಾನೇ ಧೈರ್ಯ ತೊಗೊಂಡು ಅಮ್ಮ ಹೇಳೋ ಧೈರ್ಯದ ಮಾತಿನ ಜೊತೆಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ವಿಡಿಯೋ ಅಂತ ಹೇಳ್ಬಿಟ್ಟು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇಲ್ಲಿ ನೋಡಿ, ನಮ್ಮ ಗಿಡದಲ್ಲಿ ಮೂರು ಸಪೋಟ ಕೂಡ ಬಿಟ್ಟಿದೆ. ಇದು ನೋಡಿ ಸ್ವಲ್ಪ ಖುಷಿ ಆಯಿತು. ಇವಾಗ ನಾವು ಮನೆಗೆ ಹೊರಡುವಂಥ ಸಮಯ. ರೈತರ ಮೇಲೆ ಸಾವಿರಾರು ಸಮಸ್ಯೆಗಳನ್ನ ಎದುರಿಸಲೇಬೇಕಾಗತ್ತೆ. It's okay, life move on ಆಗಲೇಬೇಕು. ಆಗೋಣ, ಏನೇ ಸಮಸ್ಯೆ ಬಂದರೂ ಅದಕ್ಕೆ ಒಂದು ಪರಿಹಾರ ಅನ್ನೋದು ಭಗವಂತ ಸೂಚನೆ ಕೊಟ್ಟೇ ಕೊಡ್ತಾರೆ. ಅದ್ರ ಜೊತೆಗೆ ಲೈಫು ಚೆನ್ನಾಗಿರಲಿ ಅಂತ ಕೇಳ್ಕೊತಾ thank you so much, bye.